ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ಫ್ರೆಂಡ್ಸ್, ಶಾರದಾ ಇಲ್ಲಿ ಹೇಳ್ತಾ ಇರ್ತಾಳೆ, ವೈಕುಂಠ ಅಲ್ಲ ಅನ್ಸುತ್ತೆ ಆಕ್ಸಿಡೆಂಟ್ ಮಾಡಿದ್ದು ಅಂತ ಹೇಳ್ತಾ ಇರ್ಬೇಕಾದ್ರೆ ಮನೆಯವ್ರಿಗೆಲ್ಲರೂ ಶಾಕ್ ಆಗ್ತಿರುತ್ತೆ. ಅವಾಗ ಮತ್ತೆ ಮನೆಯವರೆಲ್ಲರೂ ಶಾಕ್ ಆಗ್ತಿರ್ಬೇಕಾದ್ರೆ ತಾತ ಕೇಳ್ತಾ ಇರ್ತಾರೆ, ಹೆಂಗಮ್ಮ ಹೇಳ್ತೀಯ ಅಂತ ಹೇಳ್ತಿರ್ಬೇಕಾದ್ರೆ ದಶರಥ ತಾತ ಕೇಳ್ತಿರ್ಬೇಕಾದ್ರೆ, ಆಕ್ಸಿಡೆಂಟ್ ಮಾಡಿದನು ಸ್ವಲ್ಪ ಎತ್ತರ ಇದ್ದ, ಆದರೆ ಸರಿಯಾಗಿ ನನ್ನ ಕಣ್ಣಿಗೆ ಕಾಣಲಿಲ್ಲ, ಅವನು ಮುಖಕ್ಕೆ ಕರ್ಚಿಪ್ ಕಟ್ಕೊಂಡಿದ್ದ, ಆದರೆ ವೈಕುಂಠ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಪಾರಿಜಾತನಿಗೂ ಮತ್ತು ಈ ಕಡೆ ಜ್ಯೋತಿಗೂ ಶಾಕ್ ಆಗ್ತಿರುತ್ತೆ. ಅವಾಗ ಮತ್ತೆ ಪಾರಿಜಾತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏನು ಹೇಳ್ತಿದ್ಯಾ ಶಾರದಾ ನೀನು, ಇವನನ್ನ ಯಾಕೆ ವಹಿಸ್ಕೊಂಡು ಮಾತಾಡ್ತಿದ್ಯಾ, ಇವನು ನನ್ನ ಸಂಬಂಧಿ ಆಗಿರ್ಬೋದು, ಆದರೆ ಇವ್ನು ಮಾಡಿರೋದು ತಪ್ಪು ಕೆಲಸ, ಅದಕ್ಕೋಸ್ಕರ ನಾನು ಇವನನ್ನು ಮನೆಯಿಂದ ಆಚೆ ಹಾಕಿದ್ದೀನಿ, ಆದರೆ ನೋಗ್ಬಿಟ್ಟು ನೀನು ಯಾಕೆ ಅವನಿಗೆ ಸಹಾಯ ಮಾಡಿದ್ಯಾ, ಇದೆಲ್ಲ ಸರಿ ಇರಲ್ಲ ಅಂತ ವಾರ್ನ್ ಮಾಡ್ತಿರ್ಬೇಕಾದ್ರೆ ಶಾರದಾ ಏನು ಮಾತಾಡ್ದೇನೆ ಹಾಗೆ ಸುಮ್ಮನಾಗ್ಬಿಡ್ತಾಳೆ. ಅವಾಗ ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಯಾರ ಮಾತಿಗೂ ತಲೆ ಕೆಡಿಸ್ಕೋಬೇಡ, ಕಮಿಷನರ್ ನನ್ನ ಫ್ರೆಂಡು, ಅವ್ರ ಹತ್ರ ಹೇಳ್ತೀನಿ ನಾನು, ಅವರು ಕರೆಕ್ಟಾಗಿ ಯಾರು ಇರ್ಬೋದು ತಪ್ಪು ಮಾಡ್ದನು ನನಗೆ ಶಿಕ್ಷಣ ಕೊಡಿಸೇ ಕೊಡಿಸ್ತಾರೆ, ನನಗೆ ನಂಬಿಕೆ ಇದೆ, ನೀನು ತಲೆ ಕೆಡಿಸ್ಕೋಬೇಡಮ್ಮ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ಎಲ್ಲರೂ ತಮ್ಮ ಪಾಡಿಗೆ ತಾವು ಎಲ್ಲ ರೂಮಿಗೆ ಹೋಗ್ತಾ ಇರ್ತಾರೆ. ಆದರೆ ಶಾರದಾ ಮಾತ್ರ ಫೋಟೋನ ನೋಡ್ತಾ ಇರ್ತಾಳೆ. ಈ ಕಡೆ ವೈಕುಂಠ ಹೋಗ್ಬೇಕಾದ್ರೆ ಒಂದು ಸುಳಿವು ಕೊಟ್ಟು ಹೋಗಿರ್ತಾನೆ. ಶಾರದಾ ಮತ್ತು ನರಸಿಂಹ ಮದುವೆ ಆಗಿದ್ದ ಫೋಟೋನ ತಂದು ಕೊಡ್ತಾನೆ. ಅದನ್ನು ನೋಡಿ ಶಾಕಾಗಿ ಹಾಗೆ ಆ ಫೋಟೋ ನೋಡ್ಕೊಂಡು ಹಾಗೆ ಶಾರದಾ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಇಲ್ಲಿ ತನ್ನ ಫ್ರೆಂಡ್ ಬರ್ತಾ ಇರ್ತಾನೆ, ಹರಿ ಬಂದು ಹೇಳ್ತಾ ಇರ್ತಾನೆ, ಈ ಕಡೆ ಸಿದ್ದು ನಿಂತಿರ್ತಾನೆ, ನಾನು ಇವತ್ತೊಂದು ಒಳ್ಳೆ ಮೂವಿ ನೋಡಿದೆ ಕಣೋ, ತುಂಬ ಚೆನ್ನಾಗಿತ್ತು, ನಿನ್ನನ್ನು ನಾನು ಕರ್ಕೊಂಡು ಹೋಗ್ಬೇಕು ಕಣೋ, ಆದರೆ ಬಿಟ್ಟೋಗ್ಬಿಟ್ಟೆ ಅಂದಾಗ ಯಾಕೋ ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ ಅಲ್ಲಿ ಹೀರೋ ಹೀರೋಯಿನ್ಗೆ ಯಾವ ರೀತಿ ಪ್ರಪೋಸ್ ಮಾಡಿದ ಗೊತ್ತೇನೋ, ಸಾಕಾದಾಗಿತ್ತು ಕಣೋ, ನಿನ್ನಂಥ ದಡ್ಡ ನನ್ನ ಮಗನ ಕರ್ಕೊಂಡು ಹೋಗಿದ್ರೆ ಅರ್ಥ ಆಗ್ತಿತ್ತು ಅಂತ ಹೇಳ್ತಾ ಇರ್ತಾನೆ. ನೀನು ನನ್ನನ್ನು ನೀನು ಪೆದ್ಗುಂಡು ಅಂತ ಕರಿತಿದ್ಯಾ, ನೀನು ಈ ಥರ ಎಲ್ಲ ಮಾತಾಡಬೇಡ, ನಮ್ಮ ದೀಪು ಥರ ಮಾತಾಡ್ತಿದ್ಯಾ, ನಮ್ಮ ದೀಪು ಮಾತಾಡಿದ್ರೆ ಎಷ್ಟೋ ಚೆನ್ನಾಗಿರುತ್ತೆ, ಆದರೆ ನೀನು ಮಾತಾಡಬೇಡ ಕಣೋ, ಚೆನ್ನಾಗಿರಲ್ಲ ಅಂತ ಅಂದಾಗ ಇನ್ನೇನು ಮಾಡಲಿ ಮತ್ತೆ ಲವ್ ಪ್ರಪೋಸ್ ಮಾಡು ಅಂತ ನಾನು ಎಷ್ಟು ದಿನ ಆಯಿತು ಹೇಳಿ, ಎಷ್ಟು ಟ್ರೈನಿಂಗ್ ಕೊಟ್ಟರು ನೀನು ಇನ್ನೂ ಝೀರೋ ಲೆವೆಲಲ್ಲೋ ಇದೆಯಾ ಅಂತ ಹರಿ ಕೇಳ್ತಾ ಇರ್ತಾನೆ. ಹರಿ ಮತ್ತೆ ಕೇಳ್ತಾ ಇರ್ತಾನೆ, ಎಲ್ಲಿಂದ ತಕೊ ಬಂತು ನೀನು ಲವ್ ಮಾಡ್ರು ಅಂತ ಕೇಳ್ತಿರ್ಬೇಕಾದ್ರೆ ಅದೇನೋ ಗೊತ್ತಿಲ್ಲ ಕಣೋ, ನಾನು ಪ್ರಪೋಸ್ ಮಾಡಬೇಕು ಅಂತ ಹೋದಾಗೆಲ್ಲ ಏನೇನಾದರೂ ಒಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಮೊನ್ನೆ ದೇವಸ್ಥಾನ ಹತ್ರ ಹೋದ್ವಲ್ಲ, ಅವಾಗ ಈ ಥರ ಒಂದು ಇನ್ಸಿಡೆಂಟ್ ನಡೀತು, ಹೆಣ್ಣಿಗೆ ಇಷ್ಟ ಇದ್ದರೆ ಅಷ್ಟೇ ನೀವು ಮದುವೆ ಮಾಡ್ಕೋಬೇಕು, ಬಲವಂತಾಗಿ ಪಡ್ಕೊಳ್ಳೋದನ್ನು ಪ್ರೀತಿ ಅಂತ ಹೇಳಲ್ಲ ಅಂತ ಒಬ್ರಿಗೆ ಇವ್ರು ಹೇಳ್ತಾ ಇದ್ದನ್ನು ನಾನು ಕಣ್ಣಾರೆ ಕೇಳಿಸ್ಕೊಂಡೆ, ಕಿವಿಯಾರೇನೂ ಸಹ ಕೇಳಿಸ್ಕೊಂಡೆ, ಕಣ್ಣಾರೆ ನೋಡಿದೆ, ನನಗೆ ತುಂಬ ಬೇಜಾರಾಯಿತು ಕಣೋ, ಅದಕ್ಕೆ ನಾನು ಪ್ರಪೋಸ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಹರಿ ಹೇಳ್ತಾ ಇರ್ತಾನೆ, ಇದು ಒಂದು ದೊಡ್ಡ ಕೆಲಸನೇನೋ, ಮನೆಗೆ ಹೋದಾಗ ಪ್ರಪೋಸ್ ಮಾಡಬೇಕಿತ್ತು ಅಂತ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಮನೇಲೊಂದು ದೊಡ್ಡ ಡ್ರಾಮಾ ನಡೀತು ಕಣೋ, ಅದನ್ನು ಬಗೆಹರಿಸೋಷ್ಟೊತ್ತಿಗೆ ತುಂಬ ಸಾಕಾಗಿ ಸಾಕಾಯ್ತು, ಎಲ್ಲರೂ ಸಹ ಬೇಜಾರಲ್ಲಿರ್ಬೇಕಾದ್ರೆ ನಾನು ಹೋಗಿ ಇವ್ರಿಗೆ ಹೇಗೋ ಪ್ರಪೋಸ್ ಮಾಡಲಿ, ಇಷ್ಟೆಲ್ಲ ಆಯಿತು ಅಂತ ನಡೆದಿದ್ದ ವಿಚಾರನ ಈ ಕಡೆ ಹರಿಗೆ ಹೇಳ್ತಾ ಇರ್ತಾನೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನಮ್ಮ ಮನೇಲಿ ಯಾರಿಗಾದ್ರೂ ಸಹ ಸ್ವಲ್ಪ ನೋವಾದರೂ ಶಾರದವರು ತಡ್ಕೊಡಲ್ಲ, ಅವ್ರ ಮನಸ್ಸು ಬೇರೆ ಯಾವ ರೀತಿ ಇರುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ ಕಣೋ, ನಾನೇನಾದರೂ ಪ್ರಪೋಸ್ ಮಾಡಿದರೆ ಆ ದೇವಸ್ಥಾನದಲ್ಲಿ ಆ ಹುಡ್ಗಂಗೆ ಬೀಳೋ ಏಟು ನನಗೆಲ್ಲಿ ಬೀಳುತ್ತೋ ಅಂತ ಅಂದ್ಕೊಂಡು ನಾನೇ ಸುಮ್ಮನಾದೆ ಅಂತ ಹೇಳ್ತಾ ಇರ್ತಾನೆ. ಹರಿ ಹೇಳ್ತಾ ಇರ್ತಾನೆ, ನೋಡು ಮಗ, ನಿನ್ನ ಫ್ರೆಂಡಾಗಿ ನಾನೊಂದು ಸಜೆಷನ್ ಕೊಡ್ತೀನಿ, ಲವ್ ಮಾಡೋದು ದೊಡ್ಡ ವಿಷಯ ಅಲ್ಲ ಕಣೋ, ಅದನ್ನ ಹೇಳ್ಕೊಡೋದು ತುಂಬ ದೊಡ್ಡದು, ಎಲ್ಲದಕ್ಕೂ ಒಂದು ಟೈಮ್ ಅಂತ ಇರುತ್ತೆ, ಆ ಟೈಮಲ್ಲಿ ಹೇಳ್ಕೊಂಡ್ರೆ ಅಷ್ಟೇ ಕಣೋ ಅದಕ್ಕೆ ವ್ಯಾಲ್ಯೂ ಇರೋದು ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಅವ್ನ ಮುಖನ ಹಾಗೆ ನೋಡ್ತಾ ಇರ್ತಾನೆ.
ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಅಫ್ಕೋರ್ಸ್ ಕಣೋ, ನನ್ನ ಲೈಫಲ್ಲಿ ಯಾವತ್ತೂ ಸಹ ಯಾವ ಕೆಲಸನ ನಾನು ಡಿಲೇ ಮಾಡಿಲ್ಲ, this is first time ಆಯಿತಾ ನಾನು ಈ ಥರ ಡಿಲೇ ಮಾಡ್ತಾ ಇರೋದು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅವ್ನ ಫ್ರೆಂಡ್ ಹರಿ ನಗಾಡ್ಕೊಂಡು ಒಂದು ಜೋಕಿದೆ, ಏನು ಗೊತ್ತಾ ಮಗ, ಒಂದು ಹುಡುಗ ಒಂದು ಹುಡುಗಿಗೆ I love you ಅಂತ ಮೆಸೇಜ್ ಮಾಡಿದ್ನಂತೆ. ಆದರೆ ನೆಟ್ವರ್ಕ್ ಇಶ್ಯೂ ಪ್ರಾಬ್ಲಮಿಂದ ಅದು ಒಂದು ವಾರ ಆದಮೇಲೆ ಅವಳಿಗೆ ಸೆಂಡ್ ಆಯ್ತಂತೆ. ಯಾವಾಗ ಅವನು ಮೆಸೇಜ್ ಮಾಡಿದ ಅದು ನೆಕ್ಸ್ಟ್ ಡೇನೇ ಅವಳಿಗೆ ಮದುವೆ ಆಗಿತ್ತಂತೆ. ಆವಾಗ ಒಂದು ವಾರ ಆದಮೇಲೆ ಸೆಂಡ್ ಆದ ಮೆಸೇಜ್ನ ನೋಡಿಬಿಟ್ಟು ಅವಳು ಬಂದು ಹುಡುಗನಿಗೆ ಹೊಡೆದ್ಲಂತೆ ಅಂದಾಗ, ಯಾಕೆ ಹೊಡೆದ್ಲು ಹೇಳು ಅಂತ ಅನ್ಬೇಕಾದ್ರೆ, ಇನ್ನೇನು ಹುಡುಗಿ ಮದುವೆ ಆಗಿರೋ ಹುಡುಗಿಗೆ ಪ್ರಪೋಸ್ ಮಾಡಿದ್ದಾನೆ ಅದಕ್ಕೆ ಹೊಡೆದ್ಲು ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ, ಇಲ್ಲ ಕಣೋ, ಅವಾಗ ಹುಡುಗಿ ಹೇಳ್ತಾಳೆ, ನನ್ನ ಮನಸ್ಸಲ್ಲೂ ನೀನೇ ಇದ್ದೆ, ಒಂದು ವಾರ ಮುಂಚೆ ಯಾಕೆ ನೀನು ಹೇಳಲಿಲ್ಲ, ಇವಾಗ ಹೇಳ್ದೆ ಅಂತ ಹೇಳಿದ್ಲಂತೆ. ಆ ಥರ ಇದೆ ಜೋಕು, ಇವಾಗ ಅದೇ ರೀತಿ ನಿನ್ನ ಲೈಫ್ನ ಮಾಡ್ಕೋಬೇಡ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಹರಿ ಹೇಳ್ತಾ ಇರ್ತಾನೆ, ಅವರು ಕೈ ತಪ್ಪಿ ಹೋಗೋಕ್ಕೂ ಮುಂಚೆ ನೀನು ಅವ್ರ ಮನಸ್ಸಲ್ಲಿ ಜಾಗನ ಗಟ್ಟಿ ಮಾಡ್ಕೊ, ಇಂಡೈರೆಕ್ಟಾಗಿ ಅವ್ರು ನಿನಗೆ ಇಷ್ಟ ಅನ್ನೋ ರೀತಿನಾದರೂ ಹೇಳ್ಕೊಳ್ಳೋ, ಅವರು ಹೊಡೆದ್ರು ಸರಿ ಬಡಿದ್ರು ಸರಿ ಏನಾದರೂ ಮಾಡಿದ್ರು ನೀನು ಹೇಳಲೇಬೇಕು ಅಂದಾಗ, ನೀನೇನೋ ಮಾತು ಮಾತಿಗೂ ಹೊಡಿತಾರೆ ಹೊಡಿತಾರೆ ಅಂತ ಹೇಳ್ತಾ ಇದೀಯಾ,
ಹೊಡೆಯೋದು ನನ್ನ ಕೆನ್ನೆಗೆ ಕಣೋ, ನೀನೇನೋ ಈ ಥರ ಹೇಳ್ತಾ ಇದೀಯ ಅಂತ ಅನ್ಬೇಕಾದ್ರೆ ಪ್ರೀತಿ ಅಂದರೆ ಸುಮ್ಮನೆನೇನೋ ಈ ಥರ ಅವಮಾನಗಳನ್ನೆಲ್ಲ ನಾವು ಸಹಿಸ್ಕೋಬೇಕು ಅಂತ ಹರಿ ಹೇಳ್ತಾ ಇರ್ತಾನೆ.
ಆಗ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಸರಿ ಆಯಿತು ಬಿಡು, ಹೊಡಿಲಿ ಬಡಿಲಿ ನಾನು ಪ್ರಪೋಸ್ ಮಾಡ್ತೀನಿ ಅಂತ ಅಂದಾಗ, ನೋಡು ಇವಾಗ ಕರೆಕ್ಟ್ ದಾರಿಗೆ ಬಂದೆ, ಸರಿ ಮಗ ನನಗೆ ಟೈಮ್ ಆಯಿತು, ನೀನು ಅವ್ರ ತಲೆಯಲ್ಲಿ ರಿಜಿಸ್ಟರ್ ಆಗೋದನ್ನ ಮರಿಬೇಡ, ಬರ್ತೀನಿ ಅಂತ ಹಗ್ ಮಾಡಿ ಒಂದು ಹಾಗೆ ಬಾಯ್ ಹೇಳಿ ಹೋಗ್ತಾ ಇರ್ತಾನೆ. ಹರಿ ಹೋದ್ಮೇಲೆ ಸಿದ್ದು ಒಬ್ಬನೇ ಯೋಚನೆ ಮಾಡ್ಕೊಂಡು ಕಾರ್ ಹತ್ರ ನಿಂತ್ಕೊಂಡಿರ್ತಾನೆ. ಇನ್ನೊಂದು ಕಡೆ ಜ್ಯೋತಿಕಾ, ಸರಿ ಇನ್ಸ್ಪೆಕ್ಟರ್ ಆಯಿತಾ, ಎಲ್ಲ ಅಪ್ಡೇಟ್ಸ್ ಬೇಕು ಅಂತಂದರೆ ನನಗೆ ಕಾಲ್ ಮಾಡಿ, ಏನೇ ಇದ್ರೂ ನಾನು ಹೇಳ್ತೀನಿ ಅಂದ್ಬಿಟ್ಟು ಖುಷಿಯಿಂದ ಫೋನ್ ಕಟ್ ಮಾಡಿದಾಗ ಪಾರಿಜಾತ ಕೇಳ್ತಾ ಇರ್ತಾಳೆ, ಗೋಲ್ಡಿ ನಮ್ಮ ಹೆಸರು ಬಾಯ್ ಬಿಡಲ್ಲ ಅಲ್ವಾ ಅಂತಂದಾಗ, ತಲೆ ಕೆಡ್ಸ್ಕೊಬೇಡ ಗ್ರಾನಿ, ನಮ್ಮ ಹೆಸ್ರನ್ನ ಹೇಳಿದ್ರು ಸಹ ಯಾರು ಈ ಮನೇಲಿ ನಂಬಲ್ಲ ಅಂತ ಖುಷಿಯಿಂದ ಜ್ಯೋತಿಕಾ ಹೇಳ್ತಾ ಇರ್ತಾಳೆ. ಹೌದಾ ಗೋಲ್ಡಿ, ಹಾಗಾದರೆ ಏನು ಮಾಡ್ತಿದ್ರಂತ ಇನ್ಸ್ಪೆಕ್ಟರ್ ಮತ್ತೇನು ಹೇಳಿದ್ರು ಅಂತ ಹೇಳ್ತಾ ಇರಬೇಕಾದ್ರೆ, ಆ ಇನ್ಸ್ಪೆಕ್ಟರು ದಶರಥನ ನಿಜವಾದ ಮಗಳು ಯಾರು ಅಂತ ಬಾಯ್ ಬಿಡಿಸಿದಾರಂತೆ ಅಂತ ಅನ್ಬೇಕಾದ್ರೆ, ಹೌದಾ ಹಾಗಾದರೆ ಅವನು ಬಾಯ್ ಬಿಟ್ನಾ, ಯಾರು ಎಲ್ಲಿದ್ದಾರಂತೆ, ಅವಳು ನಿಜವಾಗ್ಲೂ ಬದುಕಿದ್ದಾಳಂತ ಅಂತ ಕ್ವಶನ್ ಮೇಲೆ ಕ್ವಶನ್ನ ಈ ಕಡೆ ಪಾರಿಜಾತ ಜ್ಯೋತಿಕನ ಹತ್ರ ಕೇಳ್ತಾ ಇರ್ತಾಳೆ. ಜ್ಯೋತಿಕ ಹೇಳ್ತಾ ಇರ್ತಾಳೆ, ಇರಿಗ್ರಾನಿ ಒಂದ್ರ ಮೇಲೆ ಒಂದು ಕ್ವಶನ್ ಕೇಳ್ತಾ ಇದ್ದಾರಲ್ಲ, ಎಷ್ಟು ಹೊಡೆದ್ರು ಸಹ ವೈಕುಂಠ ಬಾಯ್ ಬಿಡ್ತಿಲ್ವಂತೆ ಅಂತ ಅಂತ ಹೇಳಿದಾಗ, ಓ ಹೌದಾ ಅಂತ ಈ ಕಡೆ ಪಾರಿಜಾತ ಕೇಳ್ತಾ ಇರ್ತಾಳೆ. ಅವಾಗ ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಅಲ್ಲ ಅವನಿಗೆ ನಿಜವಾಗ್ಲೂ ಯಾರು ಅಂತ ಮಗಳು ಗೊತ್ತಾ, ಅಥವಾ ಸುಮ್ಮನೆ ಏನಾದರೂ ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಈ ಥರ ಹೇಳ್ತಾ ಇದ್ದೇನಾ, ನನಗೆ ಡೌಟು ಅಂತ ಹೇಳ್ತಿರ್ಬೇಕಾದ್ರೆ, ಇದ್ದರೆ ಇರ್ಬೋದು, ಆದರೆ ನನಗೆ ವೈಕುಂಠನ ಮೇಲೆ ಚೆನ್ನಾಗಿ ಗೊತ್ತು, ಅವನು ನಾನು ತುಂಬ ಚೆನ್ನಾಗಿ ನಂಬಿದ್ದೆ, ಅವನು ಹೇಳೋ ಮಾತಿನ ರೀತಿ ನೋಡ್ತಾ ಇದ್ದರೆ ನಿಜವಾಗ್ಲೂ ದಶರಥ ಮಗಳು ಯಾರು ಅಂತ ಅವನಿಗೆ ಗೊತ್ತಿತ್ತು ಅಂತ ಅನ್ನಿಸ್ತಿದ್ದೆ ಗೋಲ್ಡಿ ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ವಾಟರ್ ಗ್ರಾನಿ ಏನು ಬೇಕಾದರೂ ಆಗಲಿ ಆಯಿತಾ, ಸತ್ಯ ಅವನ ಜೊತೆನೇ ಮುಚ್ಚೋದ್ರೆ ಅಷ್ಟೇ ಸಾಕು, ಆದರೆ ನನಗೆ ಇನ್ನೂ ಡೌಟ್ ಇದೆ, ನಿಜವಾಗ್ಲೂ ಅವನಿಗೆ ಸತ್ಯ ಗೊತ್ತೋ ಗೊತ್ತಿಲ್ಲದಲೇ ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನ ಅಂತ ಅಂತ ಅನುಮಾನದಿಂದ ಜ್ಯೋತಿಕಾ ಕೇಳ್ತಾ ಇರ್ತಾಳೆ. ಆಗ ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಅವನಿಗೇನಾದರೂ ನಿಜವಾಗ್ಲೂ ಸಾಕ್ಷಿ ಗೊತ್ತಿದ್ದರೆ ಅಥವಾ ಸಾಕ್ಷಿ ಅವನ ಹತ್ರ ಇದ್ದಿದ್ರೆ ಡೈರೆಕ್ಟಾಗಿ ಬಂದು ಹೇಳ್ತಾ ಇದ್ದ, ಈ ರೀತಿ ಎಲ್ಲ ಏನೇನೋ ಮಾತಾಡ್ತಿರ್ಲಿಲ್ಲ ಅನ್ಬೇಕಾದ್ರೆ ಅವನಿಗೇನು ಗೊತ್ತು ಗೋಲ್ಡಿ, ಪೊಲೀಸ್ ಈ ಥರ ಬಂದು ಅವನನ್ನು ಅರೆಸ್ಟ್ ಮಾಡ್ತಾರೆ ಅಂತ, ಅದಕ್ಕೆ ಅವನು ವಿವರವಾಗಿ ಎಲ್ಲನೂ ಮನೆಯವ್ರ ಹತ್ರ ಹೇಳ್ತಾ ಇದ್ದ ಅಂದಾಗ, ಏನೋ ಗೊತ್ತಿಲ್ಲ ಇದೆಲ್ಲ ನನಗೆ ಫೇಕ್ ರಿಲೀಫ್ ಅಂತ ಅನಿಸ್ತಿದ್ದೆ, ಒಟ್ಟಾರೆ ನಾವು ರಿಲ್ಯಾಕ್ಸ್ ಆಗಬೇಕು ಅಂತಂದರೆ ಅವನನ್ನು ಜೈಲಲ್ಲಿ ಹಾಗೆ ಇರೋ ರೀತಿ ನೋಡ್ಕೋಬೇಕು ಅಂತ ಮಾತಾಡ್ತಾ ಇರ್ತಾಳೆ.
ಹಾಗಾದರೆ ವೈಕುಂಠ ಮತ್ತೆ ಬರಲ್ವಾ, ಒಂದು ವೇಳೆ ಬಂದರೆ ಏನು ಮಾಡೋದು ಅಂದಾಗ ಟೆನ್ಷನ್ ಯಾಕೆ ಮಾಡ್ಕೋತೀರಾ, ಇನ್ನೊಂದು ಕೇಸಲ್ಲಿ ಅವನನ್ನು ಫಿಟ್ ಮಾಡ್ಸೋಣ ಬಿಡಿ ಅಂತ ಹೇಳ್ತಿರ್ಬೇಕಾದ್ರೆ ವೈಕುಂಠನ ಬಗ್ಗೆ ಯೋಚನೆ ಮಾಡೋದು ಬೇಡವಾ ಗೋಲ್ಡಿ ಅಂತ ಅನ್ಬೇಕಾದ್ರೆ ನನಗಂತೂ ನಂಬಿಕೆ ಇದೆ, ಇನ್ಯಾರು ಸಹ ಈ ಮನೆಗೆ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ.
ಹಾಗೆ
ಮತ್ತೆ ಹೇಳ್ತಾ ಇರ್ತಾಳೆ, ನೋಡು ಗ್ರಾನಿ, ಒಬ್ಬರು ಬದುಕಬೇಕಂದ್ರೆ ಇನ್ನೊಬ್ರನ್ನ ತುಳಿಲೇಬೇಕು, ಹಾಗೆ ಈ ಮನೇಲಿ ಮನೆ ಮಗಳು ನಾನೇ, ಮುಂದಕ್ಕೂ ಸಹ ಈ ಮನೆ ಮಗಳು ನಾನೇ, ನನ್ನ ಜಾಗನ ಯಾರು ಸಹ ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಒಂದು ಕಡೆ ಶಾರದಾ ಅಡುಗೆ ಮನೆಯಲ್ಲಿ ಊಟನ ಹಾಕ್ಕೊಂಡು ದೀಪ ಪುಟ್ಟಗೆ ತಗೋ ಊಟ ಮಾಡು ಅಂತ ಹೇಳ್ತಾ ಇರ್ಬೇಕಾದ್ರೆ ಅವಳು ಯೋಚನೆ ಮಾಡಿಬಿಟ್ಟು ಹೇಳ್ತಾ ಇರ್ತಾಳೆ, ಅಮ್ಮ ಇಲ್ಲಿಂದ ಚಿತ್ರದುರ್ಗ ಎಷ್ಟು ದೂರ ಇದೆಯಮ್ಮ, ಲಕ್ಷ್ಮೀಪುರಕ್ಕಿಂತ ದೂರನ ಅಂದಾಗ ಹೌದು ಪುಟ್ಟ, ಇಲ್ಲಿಂದ ತುಂಬ ದೂರ ಇದೆ, ಹಾಗೆ ತುಂಬ ಸಮಯ ಬೇಕಾಗುತ್ತೆ ನಾವು ಹೋಗೋಕ್ಕೆ ಅಂತ ಶಾರದಾ ಹೇಳ್ತಾ ಇರ್ತಾಳೆ.
ಆದರೆ
ಚಿತ್ರದುರ್ಗಕ್ಕೆ ಹೋಗೋಕ್ಕೆ ಎಷ್ಟು ಸಮಯ ಬೇಕು ನನಗಂತೂ ಗೊತ್ತಿಲ್ಲ, ಮೊದಲು ಊಟ ಮಾಡು, ಯಾಕೆ ಈ ರೀತಿ ಕೂತಿದೆ, ಇವಾಗ ಯಾಕೆ ಚಿತ್ರದುರ್ಗದ್ದು ನಿನಗೆ ಊರ ವಿಷಯ ಬಂತು ಅಂತ ಹೇಳ್ತ್ಕೊಂಡು ಒಬ್ಬೊಬ್ಬಳೇ ಮಾತಾಡ್ತಾ ಇರ್ತಾಳೆ. ಆದರೆ ದೀಪು ಪುಟ್ಟ ಏನು ಮಾತಾಡ್ತಾ ಅವ್ರ ಅಮ್ಮನ ಮುಖ ನಾನು ನೋಡ್ತಾ ಇರ್ತಾಳೆ. ನೋಡು ಇವಾಗ ತುಂಬ ಕೆಲಸ ಇದೆ, ಜಲಜಕ್ಕ ಬೇರೆ ಬಂದಿಲ್ಲ, ಪಾತ್ರೆ ತೊಳಿಬೇಕು, ಆಮೇಲೆ ನಿನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ತೀನಿ, ಊಟ ಮಾಡು ಅಂತ ಅಂದಾಗ ಅಮ್ಮ ನಿನ್ನನ್ನು ನಾನು ಏನೋ ಒಂದು ಕ್ವಶನ್ ಕೇಳಬೇಕು ಅಂತ ದೀಪು ಹೇಳ್ತಿರ್ಬೇಕಾದ್ರೆ ಏನು ಅಂತ ದೀಪು ಹತ್ರ ಬರ್ತಾ ಇರ್ತಾಳೆ. ದೀಪು ಅವಾಗ ಹೇಳ್ತಾ ಇರ್ತಾಳೆ, ಏನು ಗೊತ್ತಮ್ಮ, ಆಗಸ್ಟ್ ಫೋರ್ಟೀನು ನಮ್ಮನ್ನ ಎಲ್ಲರನ್ನೂ ಸಹ ಚಿತ್ರದುರ್ಗಕ್ಕೆ ಸ್ಕೂಲಿಂದ ಕರ್ಕೊಂಡು ಹೋಗ್ತಿದ್ದಾರೆ, ನಾನು ಹೋಗ್ತೀನಿ ಅಮ್ಮ, ನನಗೂ ಆಸೆ ಇದೆ ಅಂದಾಗ ಇನ್ನೂ ಅಷ್ಟು ದೂರ ನೀನು ಒಬ್ಬಳೇ ಹೋಗ್ತೀಯ ಅಂದಾಗ ಅಯ್ಯೋ ಅಮ್ಮ ನಾನೇ ನಡ್ಕೊಂಡು ಹೋಗಲ್ಲ, ಬಸ್ಸಲ್ಲಿ ಟೀಚರ್ಸ್ ಜೊತೆ ಹೋಗ್ತೀನಿ ಅಂದಾಗ ಬೇಡ ಪುಟ್ಟ, ಮೊನ್ನೆ ತಾನೇ ನಿನಗೆ ಜ್ವರ ಬಂದಿದೆ, ಆ ನಿಶಕ್ತಿ ಇನ್ನೂ ಇರುತ್ತೆ, ಹೋಗಬೇಡ ಮತ್ತೆ ಹುಷಾರು ತಪ್ತೀಯ ಅಂದಾಗ ಹೋಗಮ್ಮ ಯಾವಾಗಲೂ ಬರೀ ಇದನ್ನೇ ಹೇಳ್ತೀಯ ಅಂತ ಬೈತಾ ಇರ್ತಾಳೆ.
ಮೊದಲು ಊಟ ಮಾಡು ಅಂತ
ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಪುಟ್ಟ ಬೇಜಾರು ಮಾಡ್ಕೊಂಡು ಇಲ್ಲಮ್ಮ ನಾನು ಸ್ಕೂಲಲ್ಲಿ ಹೆಸರು ಕೊಡ್ತೀನಿ ಆಯ್ತಾ ಅಂದಾಗ ನೋಡು ನಿನ್ನ ಮೇಲಿರೋ ಕಾಳಜಿಯಿಂದ ನಾನು ಹೇಳ್ತಾ ಇರೋದು, ದೊಡ್ಡೋಳಾದ್ಮೇಲೆ ನೀನು ಹೋಗು ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಮ್ಮ ನಾನು ಇವಾಗಲೇ ಹೋಗಬೇಕು ಅಂತ ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಇಲ್ಲಮ್ಮ ನಾನು ಊಟ ಮಾಡಲ್ಲ, ನಾನು ಚಿತ್ರದುರ್ಗಕ್ಕೆ ಹೋಗಲೇಬೇಕು, ನೀನು ಒಪ್ಕೊಳ್ಳೋವರೆಗೂ ನಾನು ಊಟ ಮಾಡಲ್ಲ ಅಂದಾಗ ಎಷ್ಟು ಆಟ ಮಾಡ್ತೀಯ ದೀಪು ನೀನು, ಎಲ್ಲ ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಜಾಣರಾದರೆ ನೀನೊಂದು ಪೆದ್ಗುಡ್ಡಮ್ಮ ಆಗ್ತಾ ಇದೆಯಾ ಅಂತ ಬೈತಾ ಇರ್ತಾಳೆ. ನಾನು ನಿನ್ನೊಳ್ಳೋದಕ್ಕೆ ಹೇಳೋದು, ಹುಷಾರಿಲ್ದವ್ರು ಅಷ್ಟು ದೂರ ಹೋಗ್ತಾರ ಅಂದಾಗ ಏನಿಲ್ಲಮ್ಮ ನಾನು ಚೆನ್ನಾಗಿದ್ದೀನಿ, ನೀನು ಕಳ್ಸೋವರೆಗೂ ನಾನು ಊಟ ಮಾಡಲ್ಲ ಅಂತ ಆ ಊಟನ ದೂಕ್ತಾ ಇರಬೇಕಾದ್ರೆ ಈ ಕಡೆ ಶಾರದಾಗೆ ತುಂಬ ಕೋಪ ಬರ್ತಾ ಇರುತ್ತೆ. ಈ ಕಡೆ ಸಿದ್ದುನು ಸಹ ಅವಳ ಮುಖನ ನೋಡಿ ಹಾಗೆ ಸುಮ್ಮನಾಗ್ಬಿಡ್ತಾನೆ. ನೋಡು ಅನ್ನ ಬೆಲೆ ಏನು ಅಂತ ನಿನಗೆ ಗೊತ್ತಿಲ್ಲ ಆಯ್ತಾ, ಈ ಥರ ಅನ್ನ ಯಾರು ದೂಕ್ತಾರ, ನಿನಗೆ ಹತ್ಯೆ ಆಗ್ಬಿಡ್ತು, ಎರಡು ಬಿಟ್ಬಿಡ್ತೀನಿ ನೋಡು ಅಂದಾಗ ದೀಪು ಪುಟ್ಟ ಓಡೋಗ್ತಾ ಇರ್ತಾಳೆ. ಅವಾಗ ಸಿದ್ದು ಹಾಗೆ ಹೌದ್ಕೊಬಿಡ್ತಾನೆ. ಆಗ ದೀಪು ಪುಟ್ಟನ ಓಡಿಸ್ಕೊಂಡು ಶಾರದಾ ಹೊರಗಡೆ ಹೋಗ್ತಾ ಇರ್ತಾಳೆ. ಎಷ್ಟೇ ಓಡಿಸ್ಕೊಂಡು ಹೋದ್ರೂ ಸಹ ದೀಪು ಪುಟ್ಟ ಸಿಗಲ್ಲ. ಅವಾಗ ಕೋಪ ಮಾಡ್ಕೊಂಡು ಸಿಗು ನನ್ನ ಕೈಗೆ ನಿನಗೆ ಮಾಡ್ತೀನಿ ಅಂತ ಬರ್ತಾ ಇರ್ಬೇಕಾದ್ರೆ ಸಿದ್ದು ಅವ್ರನ್ನ ನೋಡ್ಬಿಟ್ಟು ಶಾರದವ್ರು ಆಲ್ರೆಡಿ ಚಂಡಿ ಆಗಿದ್ದಾರೆ, ನಾನೇ ನಾನು ಪ್ರಪೋಸ್ ಮಾಡಿದರೆ ರಣಚಂಡಿ ಆದರೂ ಆದರೂ ಅಂತ ಹೇಳ್ಕೊಂಡು ಹಾಗೆ ಸುಮ್ಮನಾಗ್ಬಿಡ್ತಾನೆ. ಅಷ್ಟೇ ದೀಪಕ್ಕೆ ಬಿಡೋ ಏಟು ನನಗೇನಾದ್ರು ಬಿದ್ದುಬಿಟ್ರೆ ಅಡುಗೆ ಮನೇಲಿ ಬೇರೆ ಇದ್ದಾರೆ, ಸೌಟ್ ತಂಡೆ ಬಿಟ್ಬಿಡ್ತಾರೆ, ಬೇಡಪ್ಪ ಆಮೇಲೆ ಪ್ರಪೋಸ್ ಮಾಡೋಣ ಅಂತ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ಶಾರದಾ ಕೋಪ ಮಾಡ್ಕೊಂಡು ಹಾಗೆ ಕೂತಿರ್ತಾಳೆ. ಬೆಳಗಾದಾಗ ಜಾಗಿಂಗ್ಗೆ ಅಂತ ಈ ಕಡೆ ಸಿದ್ದು ಹೋಗ್ತಿರ್ಬೇಕಾದ್ರೆ ಅಲ್ಲಿ ಫ್ರೆಂಡ್ ಮರಿ ಮತ್ತೆ ಬಂದ್ಬಿಟ್ಟು ಹಾಂ ಯಾಕೋ ಸಪ್ಪಾಗಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ ಏನಿಲ್ಲ ಮಗ ಅಂತ ಹೇಳ್ತಾ ಇರ್ತಾನೆ. ಹೋಗ್ಲಿ ಪ್ರಪೋಸ್ ಮಾಡ್ದ ಅಂದಾಗ ಇಲ್ಲ ಮಗ ಅವ್ರ ಮೂಡ್ ಸರಿ ಇರಲಿಲ್ಲ ಅಂದಾಗ ಲವ್ ಯಾರಾದರೂ ಮೂಡ್ ನೋಡ್ಕೊಂಡು ಪ್ರಪೋಸ್ ಮಾಡಲ್ಲ ಕಣೋ, ಲವ್ ಅನ್ನೋದೊಂದು ಹ್ಯಾಪಿ ನ್ಯೂಸ್ ಥರ ಇರಬೇಕು ಕಣೋ ಅಂತ ಹೇಳ್ತಾ ಇರ್ತಾನೆ. ಲೋ ಪ್ರಪೋಸ್ ಮಾಡೋದು ಒಂದು ಎಂಜಾಯ್ ಕಣೋ, ಅದನ್ನ ಎಲ್ಲರೂ ನೀನು ಎಂಜಾಯ್ ಮಾಡ್ಕೊಳ್ಳೋದು ಬಿಟ್ಟು ಯಾಕೋ ಈ ಥರ ಸಾಯ್ತಾ ಇದೆಯಾ ಅಂದಾಗ ನೀನೇನೋ ಈಸಿಯಾಗಿ ಹೇಳ್ತೀಯಾ, ನನ್ನ ಕಷ್ಟ ನನಗೆ ಇಲ್ಲಿಗೆ ಆಟ ಬೆಕ್ಕಿಗೆ ಪ್ರಾಣ ಸಂಕಟ ಅಂತ ಹೇಳ್ತಾ ಇರ್ತಾರಲ್ಲ ಆ ರೀತಿ ಇದೆ ಕಣೋ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ನಿನಗೊಂದು ವಿಷಯ ಗೊತ್ತೇನೋ, ಪ್ರೀತಿ ಅಂತ ವಿಷಯ ಬಂದಾಗ ಬೆಕ್ಕನ್ನು ಸಹ ಇಲಿ ಪಳಗಿಸುತ್ತೆ ಅಂತ ಹೇಳ್ತಾ ಇರ್ತಾನೆ. ಸಿದ್ದು ಹೇಳ್ತಾ ಇರ್ತಾನೆ, ನನ್ನ ಜಾಗದಲ್ಲಿ ನೀನಿದ್ರೆ ಗೊತ್ತಾಗ್ತಿತ್ತು, ಅವರು ನಾನು ನೋಡೋಕ್ಕೂ ಸಹ ಧೈರ್ಯ ಮಾಡ್ತಿರ್ಲಿಲ್ಲ ಅಂದಾಗ, ಓ ಹೌದೇನಪ್ಪ, ಆಗೋದು ಒಂದು ಕೆಲಸ ಮಾಡು, ವಯಸ್ಸಾದಾಗ ಹೇಳು, ಅಷ್ಟೊತ್ತಿಗೆ ಅಲ್ಲೆಲ್ಲ ಮುರ್ಕೊಂಡೋಗಿರ್ತವೆ, ಶಾರದಾ I love you ಅಂತ ಹೇಳು ಅಂತ ಅಂದಾಗ, ಏನು ನನ್ನನ್ನು ಇಮಿಟೇಟ್ ಮಾಡ್ತಾ ಇದೆಯಾ, ಸುಮ್ಮನಿರು, ಇವಾಗ ಮುಂದೇನು ಮಾಡಬೇಕು ಅಂತ ಹೇಳು ಅಂತ ಕೇಳ್ತಾ ಇರ್ತಾನೆ.
ಆಗ
ಹರಿ ಒಂದು ಐಡಿಯಾ ಕೊಡ್ತಾ ಇರ್ತಾನೆ, ನಾಳೆ ಒಂದು ಕೆಲಸ ಮಾಡು, ನಾಳೆ ಹೇಗಿದ್ರು ವರಮಹಾಲಕ್ಷ್ಮಿ ಹಬ್ಬ ಇದೆ, ಅದು ಹೆಣ್ಮಕ್ಳಿಗೆ ತುಂಬ ಫೇವ್ರೇಟ್ ಆದ ಹಬ್ಬ, ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದರೆ ಒಳ್ಳೆ ದಿನ ಬೇಕು ಅಂತ ದೊಡ್ಡವರು ಹೇಳ್ತಾ ಇರ್ತಾರಲ್ವಾ, ಹಾಗೆ ನಾಳೆ ನೀನು ಪ್ರಪೋಸ್ ಮಾಡು, ಒಳ್ಳೆ ದಿನ ಇದೆಯಾ, ನಾನೆಲ್ಲನೂ ಸಹ ಪ್ರಿಪೇರ್ ಮಾಡ್ಕೊಡ್ತೀನಿ, ನಾಳೆ ಹೇಳೋ ನಿನ್ನ ಮಾತುಗಳಿಗೆ ಶಾರದವ್ರು ಹಾಗೆ ಫಿದಾ ಆಗಬೇಕು, ಆ ಥರ ನೀನು ಪ್ರಪೋಸ್ ಮಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಹೀಗೆ ಮತ್ತೆ ಹರಿ ಹೇಳ್ತಾ ಇರ್ತಾನೆ, ನಾನೆಲ್ಲ ನಿನಗೆ ಟ್ರೈನ್ ಮಾಡ್ತೀನಿ ನಡಿ, ಮನೇಲಿ ಯಾವ ರೀತಿ ಇದೆ ವಾತಾವರಣ ಅಂತ ನೋಡೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಎಲ್ಲರೂ ಸಹ ಮನೇಲಿ ವರಮಹಾಲಕ್ಷ್ಮಿ ಹಬ್ಬನ ಮಾಡೋಕ್ಕೆ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಅವಾಗ ತಾತ ಹೇಳ್ತಾ ಇರ್ತಾರೆ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ ಅಲ್ವಾ, ವ್ರತ ಮಾಡಬೇಕಲ್ವಾ, ಪ್ರತಿ ವರ್ಷ ನಾವು ಇದೇ ಸ್ಯಾರಿನ ಉಡಿಸಿ ತಪ್ಪದೇನೆ ನಾವು ವ್ರತನ ಮಾಡ್ತಾ ಇದ್ವಿ, ಈ ವರ್ಷವೂ ಸಹ ಮಾಡಲೇಬೇಕು, ನಾಳೆ ಏನೇನು ಬೇಕು ಎಲ್ಲ ಸಹ ಐಟಮ್ನ ನಾನು ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ, ಏನಂತೀರಮ್ಮ ಅಂತ ಅಂದಾಗ ಸುಮಿತ್ರ ಹೇಳ್ತಾ ಇರ್ತಾಳೆ, ಹೌದು ಮಾವ, ಇದು ಬರೀ ಹಬ್ಬ ಮಾತ್ರ ಅಲ್ಲ, ನಮಗೆ ನೆನಪುಗಳು ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಮತ್ತು ಸುಮಿತ್ರ ಹೇಳ್ತಾ ಇರ್ತಾಳೆ, ನಮ್ಮ ಹಿರಿಯರು ಮಾಡಿರೋ ಆಚಾರ ವಿಚಾರಗಳನ್ನ ನಮ್ಮ ಮುಂದಿನ ಪೀಳಿಗೆಗೆ ನಾವು ತಲುಪಿಸ್ಬೇಕು ತಲುಪಿಸ್ಬೇಕು ಅಂತ ಅಲ್ವಾ ನಾವು ಹಬ್ಬಗಳನ್ನ ಮಾಡೋದು ಮಾವ ಅಂದಾಗ ಹೂ ಅಂತ ತಾತ ಹೇಳ್ತಾ ಇರ್ತಾರೆ. ಅದಕ್ಕೆ ಯಾರೇ ಮನೇಲಿ ಎಷ್ಟೇ ಕಷ್ಟ ಇರಲಿ ಸುಖ ಇರಲಿ ಏನೇ ಇರಲಿ ಹಬ್ಬ ಮಾಡೋದನ್ನ ಮಾತ್ರ ಮರೆಯಲ್ಲ ಮಾವ ಅಂತ ಹೇಳ್ತಾ ಇರ್ತಾಳೆ. ಅದರಲ್ಲೂ ಲಕ್ಷ್ಮೀ ಪೂಜೆ ಅಂತೂ ಯಾವ ಹೆಣ್ಮಕ್ಳು ಮಿಸ್ ಮಾಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ವಿಮಲ, ಹೌದು ಸುಮಿತ್ರಾ ನೀನು ಹೇಳ್ತಿರೋದು ನಾವೇನೇನೋ ಆಚಾರ ವಿಚಾರ ಮಾಡ್ತಾ ಇದ್ವಿ, ಅದನ್ನು ಜ್ಯೋತಿಕಾಗೆ ಹೇಳ್ಕೊಡ್ಬೇಕು, ಆಮೇಲೆ ನೆಕ್ಸ್ಟ್ ಅವಳು ಮೊಮ್ಮಕ್ಕಳು ಮೊಮ್ಮಕ್ಕಳು ಎಲ್ಲರಿಗೂ ಹೇಳ್ಕೊಡ್ತಾಳೆ ಅಲ್ವಾ ಅಂತ ಅಂದಾಗ ಜ್ಯೋತಿಕಾ ನಾಚ್ಕೋತಾ ಇರ್ತಾಳೆ.
ಕರೆಕ್ಟ್.
ಜ್ಯೋತಿಕಾ ನಾಚ್ಕೋಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಅವಾಗ ಮತ್ತೆ ವಿಮಲ, ಇದು ನಮ್ಮ ಪ್ರತಿಷ್ಠೆನೂ ಹೌದು ಅಂತ ತಾತ ಹೇಳ್ತಿರ್ಬೇಕಾದ್ರೆ, ನೋಡು ಆಗಿನ ಕಾಲದಲ್ಲಿ ಇದೇ ಸೀರೆನ ಉಡ್ಸಿ ಮಾಡಿಸ್ತಾ ಇದ್ರು, ಇವಾಗ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇರ್ಬೇಕಾದ್ರೆ, ಹೌದು ಆಗಿನ ಕಾಲ ಒಡವೆ ಸೀರೆಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ ಮಾವ ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಪುಟ್ಟ ಓಡ್ ಬಂದ್ಬಿಟ್ಟು, ಏ ಸೀರೆ ಬಟ್ಟೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಮ್ಮಮ್ಮ, ನಾನು ದೊಡ್ಡೋಳಾದ್ಮೇಲೆ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ದಶರಥ ಹೇಳ್ತಾ ಇರ್ತಾನೆ, ಅಲ್ಲ ಅದೆಲ್ಲ ಸರಿ, ಆದರೆ ಪೂಜೆ ಮಾಡೋರು ಯಾರು, ನಮ್ಮ ಸುಮಿತ್ರನಿಗೂ ಸ್ವಲ್ಪ ಹುಷಾರಿಲ್ಲ, ವಿಮಲ ಅಂತೂ ಮಾಡೋಕ್ಕಾಗಲ್ಲ ಅಂದಾಗ ಹಂಗಲ್ಲಿ ಬೆಣ್ಣೆ ಇಟ್ಕೊಂಡು ಊರಲ್ಲಿ ಯಾಕೆ ಹುಡುಕ್ತೀರಾ, ನಮ್ಮ ಜ್ಯೋತಿಕಾ ಮಾಡ್ತಾಳೆ ಬಿಡಿ ಅಂತ ಈ ಕಡೆ ಮುರಳಿ ಹೇಳ್ತಿರ್ಬೇಕಾದ್ರೆ, ಹಾಂ ಹೌದು ಅಮ್ಮ, ನನಗೆ ಸೀರೆ ಉಡ್ಸೋದೊಂದು ಹೇಳ್ಕೊಡಿ, ಬೇರೆ ಎಲ್ಲ ನಾನು ಮಾಡ್ತೀನಿ ಅಂದಾಗ ತಾತ ಹೇಳ್ತಾ ಇರ್ತಾರೆ, ಮುತ್ತೈದೆಯರು ಮಾಡಬೇಕಮ್ಮ, ಮುಂದಿನ ವರ್ಷ ನಿನ್ನ ಮದುವೆ ಆದಮೇಲೆ ನೀನು ಮಾಡು, ಇವಾಗ ಬೇಡ ಅಂತ ಅಂದಾಗ ಜ್ಯೋತಿಕಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ಆವಾಗ ಪಾರಿಜಾತ, ನಾನು ಮಾಡ್ತೀನಿ, ನೀನು ತಲೆ ಕೆಡಿಸ್ಕೊಬೇಡ ಸುಮಿತ್ರಾ, ನೀನು ಮಾಡಲಿಲ್ಲ ಅಂತ ನಾನೆಲ್ಲ ಮಾಡ್ತೀನಿ ಪೂಜೆನ ಅಂತ ಹೇಳ್ತಿರ್ಬೇಕಾದ್ರೆ, ನಿನಗೆ ವಯಸ್ಸಾಗಿದೆ, ನೀನು ಯಾಕೆ ತಲೆ ಕೆಡಿಸ್ಕೋತೀಯ, ಈಗಿನ ಕಾಲದ ಹುಡುಗಿರು ಮಾಡಲಿ ಬಿಡು ಅಂತ ತಾತ ಹೇಳ್ತಿರ್ಬೇಕಾದ್ರೆ ಪಾರಿಜಾತನಿಗೂ ಬೇಜಾರಾಗ್ತಾ ಇರುತ್ತೆ. ಆಗ ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ಈ ಪೂಜೆ ಮಾಡೋಕ್ಕೆ ಶಾರದನೆ ಕರೆಕ್ಟ್ ಪರ್ಸನ್ನು, ಅವಳನ್ನೇ ನಾವು ಆಯ್ಕೆ ಮಾಡೋಣ ಅಂತ ಅಂದಾಗ ಎಲ್ಲರೂ ಖುಷಿ ಪಡ್ತಾ ಇದ್ರೆ ಪಾರಿಜಾತನಿಗೆ ಶಾಕ್ ಆಗ್ತಿರುತ್ತೆ. ನಮ್ಮನೆ ಆಚಾರ ವಿಚಾರ ಯಾವುದು ಸಹ ಇವಳಿಗೆ ಗೊತ್ತಿಲ್ಲ, ಈ ಮನೆ ಕೆಲಸದವಳು ಲಕ್ಷ್ಮೀ ಪೂಜೆ ಮಾಡ್ತಾಳಲ್ಲ, ನಾನು ಒಪ್ಪಲ್ಲ ಅಂದಾಗ, ನೀನು ಒಪ್ಪಿದಷ್ಟು ಬಿಟ್ಟಷ್ಟು ಶಾರದನೆ ಮಾಡೋದು ಅಂತ ಹೇಳ್ತಾ ಇರಬೇಕಾದ್ರೆ, ನಾನು ಈ ಮನೆ ಮಗಳಲ್ಲ, ನಾನೆಲ್ಲ ಹೆಲ್ಪ್ನು ಮಾಡ್ತೀನಿ ಅಂತ ಅಂದಾಗ, ಅಯ್ಯೋ ರೀ ಇವಳಿಗೆ ಎಷ್ಟು ರೀ ಹೇಳೋದು, ಈ ಮನೆ ಮಗಳು ಅಂತ ಎಷ್ಟು ಹೇಳಿದ್ರು ಇವಳಿಗೆ ಅರ್ಥ ಆಗಲ್ಲ ಅಂತ ಸುಮಿತ್ರಾ ಬೈತಾ ಇರ್ತಾಳೆ. ಅವಾಗ ಮತ್ತೆ ಕೋಪ ಮಾಡ್ಕೊಂಡು ತಾತನೂ ಸಹ ಹೇಳ್ತಾ ಇರ್ತಾರೆ, ಸುಮಿತ್ರನ ಮೈಯಲ್ಲಿ ಹರಿತಾ ಇರೋದು ಅವಳು ರಕ್ತ, ಹಾಗಾದರೆ ಈ ಮನೆ ಮಗಳು ಯಾವತ್ತೂ ಸಹ ನೀನು ಕೆಲಸದವಳು ಅಂತ ಅನ್ಬೇಡ ಅಂತ ಪಾರಿಜಾತಗೆ ಬೈತಾ ಇರಬೇಕಾದ್ರೆ, ತಾತ ನನ್ನ ಮಾತನ್ನ ಮೀರಂಗಿಲ್ಲ, ನೀನೇ ಪೂಜೆ ಮಾಡಬೇಕು ಅಂತ ಹೇಳಿದಾಗ ಬಾಯಲ್ಲಿ ಅಂತ ಸುಮಿತ್ರ ಕರೆದು ನಮ್ಮ ಮಾವನ ಮಾತನ್ನ ಯಾರೂ ಮೀರಬಾರ್ದು, ಅವ್ರದ್ದೇ ವೇದವಾಕ್ಯ ಅಂದ್ಬಿಟ್ಟು ತಗೋ ಅಂತ ಅಲ್ಲಿ ತಂದಿದ್ದ ದೇವರಿಗೆ ಅಂತ ತಂದಿದ್ದ ಸೀರೆ ಒಡವೆ ಎಲ್ಲನೂ ಸಹ ಅವಳಿಗೆ ಕೊಟ್ಬಿಟ್ಟು ಪೂಜೆ ಮಾಡೋಕ್ಕೆ ಹೇಳ್ತಾರೆ. ಆದರೆ ಈ ಕಡೆ ತುಂಬ ಕೋಪ ಮಾಡ್ಕೊಂಡು ಜ್ಯೋತಿಕಾ ಪಾರಿಜಾತ ನಿಂತ್ಕೋತಾರೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.